ಬಹುಶಃ ನಾನು ಒಂದು 10th class ಇದ್ದೆ ಅನಿಸುತ್ತೆ. ಆ ಟೈಮಲ್ಲಿ ನಾನು ಸ್ಕೂಲ್ ಮುಗಿಸ್ಕೊಂಡು ಹಾಗೆ ನಮ್ಮ ಹೊಲ್ದ ಕಡೆ ಹೋಗಿದ್ದೆ. ಆ ಟೈಮಲ್ಲಿ ಹೋದಾಗ ನಮ್ಮ ತಂದೆ ಹೇಳಿದ್ರು, ನೀನು ಹೋಗ್ಬಿಟ್ಟು ಎಲ್ಲ ಮರದ ಕಡೆ ಕೆಳಗಡೆ ಹುಣ್ಸೆಹಣ್ಣು ಬಿದ್ದಿದೆಯೋ ಇಲ್ಲೋ ನೋಡ್ಕೊಬಾ ಅಂತ ಕಳಿಸಿದ್ರು. ಸೊ ನಾನು ಹೋದೆ. ನೋಡಿಕೊಂಡು ಹೋಗಬೇಕಾದ್ರೆ ಸುಮಾರು ಮರಗಳನ್ನ ನೋಡಿದೆ, ಅಲ್ಲಲ್ಲಿ ಬಿದ್ದಿತ್ತು. ಮತ್ತು ಯಾವುದೋ ಒಂದು ಪರ್ಟಿಕ್ಯುಲರ್ ಮರದ ಹತ್ರ ಹೋದೆ. ಹೋಗ್ಬಿಟ್ಟು ಹಂಗೆ ಕ್ಯಾಶುವಲಾಗಿ ನೋಡ್ತಾ ನೋಡ್ತಾ ಹಾಗೆ ನೋಡ್ದಂಗೆ ಆಯಿತು. ಒಂದು ಮರದ ಕೆಳಗಡೆ ಅದು ಮರ ಹೇಗಿತ್ತು ಅಂದರೆ 360 ಡಿಗ್ರಿ ಕವರ್ ಆಗಿತ್ತು ಕೊಂಬೆಗಳಿಂದ. ಸೊ ಆ ಟೈಮಲ್ಲಿ ನಾನು ಅದನ್ನು ನೆಗೆಟಿವ್ ಎನರ್ಜಿನ ನೋಡ್ದಂಗೆ ಆಯಿತು. ಏನಾಯಿತು ನನಗೆ ಗೊತ್ತಿಲ್ಲ. I was like blank. So ನೋಡ್ತಾ ನಾನು ಅದು ಹೇಗೆ ಆ್ಯಕ್ಟಿವಿಟಿ ಮಾಡುತ್ತೋ ಅಂದರೆ, yeah, I was like very blank. ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅದು ಸುತ್ತಾ ಇದೆ, ನಾನು ಸುತ್ತಾ ಇದ್ದೀನಿ. ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ರಿಯಲೈಸ್ ಆಯಿತು I am doing something ಅಂತ. ಸೊ ಆ ಟೈಮಲ್ಲಿ ನಾನು ರಿಯಲೈಸ್ ಆಗಿಬಿಟ್ಟು ನಾನು ಅದರಿಂದ ಆಚೆ ಬಂದುಬಿಟ್ಟೆ. ಅದು ನನಗೇನು ತೊಂದರೆ ಮಾಡಲಿಲ್ಲ ಅವತ್ತು, ಬಟ್ ನೆಗೆಟಿವ್ ಎನರ್ಜಿ ಇದೆ ಅಂತ ಅವತ್ತು ಗೊತ್ತಾಯಿತು ನನಗೆ.